ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಆರೋಗ್ಯವಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇವತ್ತು ನಾನು ಮತ್ತೊಂದು ಉತ್ತಮವಾದಂತಹ ಬಡಾವಣೆಯಲ್ಲಿದ್ದೀನಿ. ಅದೇ ರೀತಿಯಾಗಿ ಅಚ್ಚುಕಟ್ಟಾಗಿ ನಿರ್ಮಾಣವಾಗಿರ್ತಕ್ಕಂಥ ಲೇಔಟಲ್ಲಿದ್ದೀನಿ. ಸಿಟಿಯಿಂದ ಕೇವಲ 2 to 3 kilometres range ಒಳಗಡೆ ಬರ್ತಕ್ಕಂಥ ಲೇಔಟ್ ಇದಾಗಿದೆ. ನೋಡ್ತಾ ಇರ್ಬೋದು ಇಲ್ಲಿ ನೀವು, 97ನೇ ಸೈಟ್ ನಂಬರು. ಇದು North facing site ಆಗಿರುತ್ತೆ. 30-50 ಡೈಮೆನ್ಷನ್ ಉಳ್ಳ DC conversion, ಯಾವುದೇ ರೀತಿಯ ಇಲ್ಲಿಗಲ್ ಇಶ್ಯೂಸ್ ಇಲ್ಲದೇ ಇರ್ತಕ್ಕಂಥ ಸೈಟ್ ಇದಾಗಿರುತ್ತೆ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಆ ಸೈಟ್ಗಳಲ್ಲಿ ಯಾವುದೇ ರೀತಿಯಾದಂತಹ ಇಲ್ಲಿಗಲ್ ಇಶ್ಯೂಸ್ ಇರೋದಿಲ್ಲ. ಎಲ್ಲ ಒಂದು ಉತ್ತಮವಾದಂಥ ಸೈಟ್ ಆಗಿರ್ತವೆ. ಕ್ಲಿಯರ್ ಟೈಟಲ್ಸ್ ಇರುತ್ತೆ, ಯಾವುದೇ ಇಶ್ಯೂಸ್ ಇರೋದಿಲ್ಲ. ಸೊ ಹಾಗಾಗಿ ನೋಡಿ, ಈ ಸೈಟ್ ಸಮೇತ ನಿಮಗೆ ಜಸ್ಟ್ ಪಾಗೋಡ ಮೇನ್ ರೋಡಿಂದ, ಅದು ಸ್ಟೇಟ್ ಹೈವೇ ಆ್ಯಕ್ಚುಲಿ, ಅಲ್ಲಿಂದ ಜಸ್ಟ್ ನಿಮಗೆ 300 to 400 meters ಒಳಗಡೆ ಬರ್ತಕ್ಕಂಥ ಬಡಾವಣೆಯಲ್ಲಿ ಈ ಸೈಟ್ ಇದೆ. ಸೊ ಕನೆಕ್ಟಿವಿಟಿಗೆ ಇಲ್ಲಿಂದ ಯಾವುದೇ ತೊಂದರೆ ಇಲ್ಲ, ಉತ್ತಮವಾಗಿದೆ. ನೋಡ್ತಾ ಇರ್ಬೋದು ನೀವು, ಈ ಕಾಂಪೌಂಡ್ ಬಂದು KSRTC depot compound ಇದು. ಮತ್ತು ಅಲ್ಲಿ ಕಾಣ್ತಾ ಇರ್ತಕ್ಕಂಥ ಎರಡು ಬಿಲ್ಡಿಂಗ್ ಇದಾವಲ್ಲ, ಅದು ಗೌರ್ಮೆಂಟ್ ಹಾಸ್ಟೆಲ್ಗಳವು, ಬಾಯ್ಸ್ ಮತ್ತು ಗರ್ಲ್ಸ್ ಗೌರ್ಮೆಂಟ್ ಹಾಸ್ಟೆಲ್ಗಳವು. ಸೊ ನೀವು ಇಲ್ಲಿ ಹೂಡಿಕೆ ಮಾಡೋದ್ರಿಂದ ಸೈಟ್ ಮೇಲೆ ಫ್ಯೂಚರಲ್ಲಿ ಒಂದು ಉತ್ತಮವಾದಂಥ ಲಾಭನ ಗಳಿಸ್ಬೋದು. ಅದೇ ರೀತಿಯಾಗಿ ಮನೆ ಕಟ್ಟಲಿಕ್ಕೆ ಸಮೇತನು ಯಾವುದೇ ರೀತಿಯಾದಂಥ ಇಲ್ಲಿ ಗೋಜು ಗದ್ದಲಗಳಿಲ್ಲ, ತುಂಬ ಪ್ರಶಾಂತವಾಗಿ ನಿರ್ಮಾಣ ಆಗಿದೆ. ನೋಡ್ತಾ ಇರ್ಬೋದು ನೀವು, ಅಕ್ಕಪಕ್ಕ ಆಲ್ರೆಡಿ ಎಲ್ಲ ಮನೆಗಳು ಕನ್ಸ್ಟ್ರಕ್ಷನ್ ಆಗಿದೆ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಡೆವಲಪ್ಮೆಂಟ್ ಆಗಿದೆ ನೋಡಿ. ಅಕ್ಕಪಕ್ಕ ಮನೆಗಳು ತುಂಬ ಹತ್ರನೇ ಇದ್ದಾವೆ, ದೂರ ಅನಿಸೋದಿಲ್ಲ. ಯಾರೆಲ್ಲ ಸಿಟಿ ಒಳಗಡೆ ಇಕ್ಕಟ್ಟಿನ ಜಾಗದಲ್ಲಿದ್ದೀರಿ, ನಾವು ಒಂದು ಮನೆ ಕಟ್ಟಬೇಕು ಸಿಟಿ ಔಟ್ಸೈಡು ಪ್ರಶಾಂತವಾದ ಜಾಗದಲ್ಲಿ ಅಂತನ್ನೋರಿಗೆ ಇದೊಂದು ಉತ್ತಮವಾದಂಥ ಆಯ್ಕೆ. ಅದೇ ರೀತಿಯಾಗಿ ಯಾರೆಲ್ಲ ಒಂದು ಇನ್ವೆಸ್ಟ್ಮೆಂಟ್ ಪರ್ಪಸ್ ಆಗಿರ್ಬೋದು, ಇನ್ವೆಸ್ಟ್ ಮಾಡಲಿಕ್ಕೆ ಸಮೇತನೂ ತುಂಬ ಹೇಳಿ ಮಾಡಿಸಿದಂಥ ಬಡಾವಣೆ ಇರ್ತಕ್ಕಂಥ ಇದೊಂದು ಉತ್ತಮವಾದಂಥ ಸೈಟು. ನೋಡಿ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಹಾಗೂ ಯಾರಿಗೆಲ್ಲ ಒಂದು ಕನಸಿದೆ ಒಂದು ಸೈಟ್ ತೊಗೊಳ್ಬೇಕು ಅನ್ನೋರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಸಿಟಿ ನಿಯರ್ ಬೈ ಸುತ್ತಮುತ್ತ ಎಲ್ಲ ಬಡಾವಣೆಗಳಲ್ಲಿ ಮನೆಗಳನ್ನು ಕನ್ಸ್ಟ್ರಕ್ಷನ್ ಆಗಿರ್ತಕ್ಕಂಥ ಏರಿಯಾದಲ್ಲಿ ಬೇಕಾಗಿರ್ತಕ್ಕಂಥ ನೋಡ್ತಾ ಇರೋರಿಗೆ ಇದೊಂದು ಉತ್ತಮವಾದಂಥ ಸೈಟ್ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು, ಇಲ್ಲಿ ಸಹ ಅದನ್ನು ಉತ್ತಮವಾದಂಥ ಅಗಲವಾದ ರೋಡು, ಚರಂಡಿ ವ್ಯವಸ್ಥೆ ಮತ್ತು ಲೈಟ್ ಸಿಸ್ಟಮ್ ಎಲ್ಲ ಸಮೇತನೂ ಇದೆ. ಈ ಸೈಟ್ ಎದುರುಗಡೆ ಒಂದು ಮನೆ ಸಮೇತ ಕನ್ಸ್ಟ್ರಕ್ಷನ್ ಆಗಿದೆ ಆಲ್ರೆಡಿ.
ಪ್ರಶಾಂತವಾಗಿದೆ ಜಾಗ. ಇಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ಅದೇ ರೀತಿಯಾಗಿ ಈ ಸೈಟಿನ ಬೆಲೆ ನೋಡೋದಾದರೆ ಅವರು per square feet 1350 to 1300, 400 ಹೇಳ್ತಾ ಇದ್ದಾರೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರೆಲ್ಲ ಬಂದು ಕೂತ್ಕೊಂಡು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದಷ್ಟೇ. ಆದ್ದರಿಂದ ನೋಡ್ತಾ ಇರ್ಬೋದು ನೀವು, ಅಕ್ಕಪಕ್ಕ ಬಡಾವಣೆಗಳಲ್ಲಿ ಆಲ್ರೆಡಿ ಸೇಲ್ ಆಗಿದ್ದಾವೆ ಆಲ್ಮೋಸ್ಟು. ಮನೆಗಳ ಸಮೇತ ಕನ್ಸ್ಟ್ರಕ್ಷನ್ ಆಗಿದೆ. ನಾನು ಆಗಲೇ ಹಿಂದಿನ ವೀಡಿಯೋದಲ್ಲಿ ಹೇಳಿದಂತೆ ಈ ಸೈಟಿಂದ ಸಮೇತನು ಕೇವಲ ನಿಮಗೆ 1 to 2 kilometres ಒಳಗಡೆ ITI, government ITI college ಆಗಿರ್ಬೋದು, ಮೊರಾರ್ಜಿ ದೇಸಾಯಿ ಶಾಲೆ ಆಗಿರ್ಬೋದು, ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಇದು ಪ್ರೈವೇಟ್ ಸ್ಕೂಲ್ ಆಗಿರ್ಬೋದು, ಅದೇ ರೀತಿಯಾಗಿ ನಿಮಗೆ 2 ಪೆಟ್ರೋಲ್ ಬಂಕ್ ಆಗಿರ್ಬೋದು, ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಎಲ್ಲನೂ ಸಮೇತ ತುಂಬ ನಿಯರ್ ಬೈ ಇದೆ. ಸೊ ನಿಮಗೆ ಟ್ರಾವೆಲ್ಗಾಗಿರ್ಬೋದು ಅಥವಾ ನೀವು ಸಿಟಿಗಾಗಿ ಸಿಟಿಯಿಂದ ಇಲ್ಲಿಗೆ ಓಡಾಡೋದಾಗಿರ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ ಇಲ್ಲಿಂದ. ಹಾಗಾಗಿ ಇಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ತುಂಬ ಒಂದು ಉತ್ತಮವಾದಂಥ ಆಯ್ಕೆ ಅಂತ ಹೇಳ್ಬೋದು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಕೆಳಗೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡ್ಕೊಂಡು ಬಂದರೆ ನೀವು ಸೈಟ್ ವಿಸಿಟ್ ಮಾಡಿ ನಂತರ ನಿಮ್ಗೆ ಇಷ್ಟ ಆದರೆ ನಿಮಗೆಲ್ಲ ದಾಖಲೆಗಳನ್ನು ತೋರಿಸಿ ನೀವು ಎಲ್ಲ ವೆರಿಫಿಕೇಷನ್ ಮಾಡಿ ತೊಗೋಬೋದು. ನೋಡಿ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಕೆಳಗಡೆ ಕೊಡ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿನ ಪಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.